ಪ್ರತಿ ದಿವಸ, ಪ್ರತಿ ಕ್ಷಣ, ಪ್ರತಿ ಕಾರ್ಯದಲ್ಲಿ ನಮಗೆ ಈ ಒಳಗಡೆ ಒಂದು ನ್ಯಾಯಾಲಯ ಇದೆ. ನಾನು ಮಾಡ್ತಿರ್ತಕ್ಕಂಥದ್ದು ಸರಿನಾ ತಪ್ಪ, ಸರಿನಾ ತಪ್ಪ, ಸರಿನಾ ತಪ್ಪ, ಸರಿನಾ ತಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ನನ್ನ ದೃಷ್ಟಿಯಲ್ಲಿ ನಾನು ಮಾಡಿದ್ದು ಸರಿ ಅಂತಿರುತ್ತೆ, ಇನ್ನೊಬ್ಬನ ದೃಷ್ಟಿಯಲ್ಲಿ ಅದು ತಪ್ಪಾಗ್ಬೋದು. ಬಸವಣ್ಣವ್ರು ಅದನ್ನಂದ್ರು, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಎನ್ನ ಬಣ್ಣಿಸಬೇಡ, ಇದರ ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಎಷ್ಟು ಸುಂದರವಾಗಿ ಹೇಳ್ಬಿಟ್ರು. ಎಲ್ಲ I P C ಅಲ್ಲೇ ಬಂದ್ಬಿಡ್ತಲ್ಲ, ಇಂಡಿಯನ್ ಪೀನಲ್ ಕೋಡ್ ಎಲ್ಲ ಈ ಒಂದು ವಚನದಲ್ಲಿದೆ. ಕಳಬೇಡ, ಕೊಲಬೇಡ ಎಲ್ಲ ನೋಡಿ. ಈ ತರಹ ಒಂದು ತಾಕಲ್ಲಾಟಗಳನ್ನ ಆದಾಗ ಯಾರು ಅದಕ್ಕೆ ನ್ಯಾಯಾಧೀಶರಾಗಬೇಕು ಅಂತಂದ್ರೆ ಆತ್ಮಸಾಕ್ಷಿ ನ್ಯಾಯಾಧೀಶವಾಗಬೇಕಾಗತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಇದ್ದಂಥ ನಾವು, ಸಮಾಜ ಬೆಳೀತು, ನಾಗರಿಕತೆ ಬೆಳೀತು, ಆಸೆ ಉಂಟಾಯಿತು. ಆಸೆಗೂ ದುರಾಸೆಗೂ ಒಂದು ಸಣ್ಣ ವ್ಯತ್ಯಾಸ, ಅವೆರಡರ ಮಧ್ಯೆ ಒಂದು ಸಣ್ಣ ಥಿನ್ ಲೈನ್, ಒಂದು ಸಣ್ಣ ಗೆರೆ ಇದೆ. ಆಸೆ ಯಾವಾಗ ದುರಾಸೆ ಆಗುತ್ತೆ ಆವಾಗ ಅದು ತಪ್ಪಾಗುತ್ತೆ. ಎಲ್ರಿಗೂ ನನ್ಗೊಬ್ಳು ಸಹಧರ್ಮಿಣಿ ಬೇಕು ಅಂತ ಅನ್ಕೊಳ್ತಕ್ಕಂಥದ್ದು, ಒಂದು ಹೆಣ್ಣು ನನಗೆ ಬೇಕು ಅಂತ, ಒಂದು ಹೆಣ್ಣು ಒಂದು ಗಂಡಕ್ಕೆ ಬೇಕು ಅಂತ ಆಗೋದು ಆಸೆ. ಮದುವೆ ಆದ್ಮೇಲೂ ಇನ್ನೊಂದು ಕಡೆ ನೋಡೋದಿದೆಯಲ್ಲ, ಅದು ದುರಾಸೆ. ಹಾಗಾಗಿ ಆಸೆಗೆ ದುರಾಸೆಗೆ ಈ ತರ ತೊಂದರೆ ಆಗತ್ತೆ. ಮಹಾ ತಪಸ್ವಿ ರಾವಣ, ಅವನ ಸಾಧನೆ ಮುಂದೆ ಅಷ್ಟಿಷ್ಟಿದ್ದಿರ್ಲಿಲ್ಲ. ಆ ಅಂತಹ ರಾವಣಂಗೆ ಯಾವಾಗ ಸೀತೆ ಮೇಲೆ ಕಣ್ಬಿತ್ತು, ಅವತ್ತಿನ ದಿವಸ ಒಂದು ದುರಾಸೆ ಆಯಿತು, ಅವನ ನಿರ್ನಾಮವಾಯಿತು. ಈ ಕಡೆ ಭಾಗದಲ್ಲೇ ಇದ್ದಂಥವ್ರು ಇತ್ತೀಚೆಗೆ ಕಂಡಂಥ ಒಬ್ಬ ಸೂಫಿ ಸಂತ ಇಬ್ರಾಹಿಂ ಸುತಾರ ಅವರು, ಬಹಳ ಬೆಳಗ್ಗೆ ತುಂಬ ಚೆನ್ನಾಗಿರ್ತಕ್ಕಂಥ ಪುಟ್ಟರಾಜ್ ಗವಾಯಿಗಳದು ಪುಟ್ಟ ಪುಟ್ಟ ಪಾದ ಅಂತ ನೆನೆದ್ರು. ಇಬ್ರಾಹಿಂ ಸುತಾರನ್ನು ಹಾಗೆ ಹೇಳ್ತಾರೆ, ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಅಂತ. ನೋಡಿ, ಅದರಲ್ಲೂ ನ್ಯಾಯಾಧೀಶರ ಸ್ಥಾನ ಎಲ್ಲ ಬಂತು. ಗುರುವಿನ ಕರುಣೆ ಆಗ್ಬೇಕಾದ್ರೆ ಗರ್ವವ ಬಿಡಬೇಕು ಅಂತ. ಅಲ್ಲೇ ಮುಂದೆ ಹೇಳ್ತಾ ಇರ್ತಾರೆ, ಪರಸ್ತ್ರೀಯನ್ನು ಪಾರ್ವತಿ ಎನ್ನಬೇಕು ಅಂತ. ಭಸ್ಮಾಸುರನ್ ನ್ಯಾನ್ಸ್ಕೊಳ್ಳಿ, ಒಳ್ಳೆ ತಪಸ್ ಮಾಡ್ತಾನೆ, ಈಶ್ವರನ್ ಒಲಿಸ್ಕೋತಾನೆ, ಎಲ್ಲ ಮಾಡ್ತಾನೆ. ಅವನ್ ಕೊನೆಗೆ ತಪಸ್ಸು ಒಲ್ದು ಬಂದ್ಬಿಟ್ಟು ಏನ್ ಬೇಕೋ ವರ ಕೇಳು ಅಂದ್ರೆ ನೋಡ್ತಾನೆ, ಪಕ್ಕದಲ್ಲಿ ಪಾರ್ವತಿ ಇರ್ತಾಳೆ, ಪಾರ್ವತಿನ ಕೊಡು ಅಂದ್ಬಿಡ್ತಾನೆ. ಅವಾಗ ಓಡಕ್ ಶುರು ಮಾಡ್ತಾರವರು. ಎಲ್ಲ ತೊಂದರೆಗಳಿಗೆ ಆದಂಥದ್ದು ಈ ದೇಶದಲ್ಲಿ ಇದ್ದಂತಹ ನ್ಯಾಯ ವ್ಯವಸ್ಥೆ. ಯಾವ ಬ್ರಿಟಿಷರಿಗೆ ಹದಿನಾಲ್ಕನೇ ಶತಮಾನದ ತನಕ ಅಪರಾಧ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ನಾನು ಹೇಳಿದ್ರೆ ಇದಕ್ಕೆ ಉತ್ಪ್ರೇಕ್ಷೆ ಅನ್ಸುತ್ತೆ. ಅವರ ಪಾಶ್ಚಾತ್ಯದಲ್ಲಿರ್ತಕ್ಕಂಥ ಒಬ್ಬ ವಿದ್ವಾಂಸ ಪ್ರೊಫೆಸರ್ ಕೆನ್ನಿ ಅಂತ, ಜೂರಿಸ್ಟ್ ಅವನು. ಆ professor Kenny outlines of criminal law ಅಂತ, ಅಂದ್ರೆ ಅಪರಾಧ ಶಾಸ್ತ್ರಗಳದ ಅವಲೋಕನ ಅಂತಕ್ಕಂಥ ಒಂದು ಕೃತಿಯನ್ನ ರಚಿಸ್ತಾನೆ. ಆ ಕೃತಿ ರಚಿಸುವಾಗ ಹೇಳ್ತಾನೆ, ಹದಿನಾಲ್ಕನೇ ಶತಮಾನದ ಆದಿಯಲ್ಲಿ ಕೂಡ ಬ್ರಿಟಿಷರಿಗೆ ಅಪರಾಧದ ಕಲ್ಪನೆಯೇ ಇರಲಿಲ್ಲ ಅಂತ. ಅಂಥವ್ರು ಮಾಡಿಕೊಟ್ಟಂತ ಸಿ ಆರ್ ಪಿ ಸಿ, ಅಂಥವ್ರು ಮಾಡಿಕೊಟ್ಟಂತ ಸಿ ಆರ್ ಪಿ ಸಿ ಇಟ್ಕೊಂಡು ನಾವು ಇವತ್ತಿಗೂ ಗುಲಾಮ್ರಾಗ್ ಅದನ್ನೇ ಮಾಡ್ತಾ ಇದ್ರೆ ಎಲ್ಲಿ ನ್ಯಾಯ ಸಿಗುತ್ತೆ? ಅದಕ್ಕೆ ಅವ್ರು ಕೇಳ್ತಾರೆ, ಸರ್ ಟಿವಿನಲ್ಲಿ ಬಂದು ಒಪ್ಕೊಂಡ ನಿಮ್ ಕೋರ್ಟಲ್ಲಿ ಬಿಡುಗಡೆ ಆಗ್ಬಿಟ್ಟ ಹೆಂಗ್ ಸರ್ ಅಂತ. ನೋಡಿ, ಈ ಕಾನೂನಿನ ತಾಕಲಾಟಗಳು ನ್ಯಾಯ ವ್ಯವಸ್ಥೆಯಲ್ಲಿ ಇವೆಲ್ಲ ತೊಂದರೆಗಳಾದವು. ಹಾಗಾದ್ರೆ ನಿಮ್ ದೇಶದಲ್ಲಿ ಏನಿತ್ತು ಅಂದ್ರೆ, ಮೂರನೇ ಶತಮಾನದಲ್ಲಿ ಬಂದಂತಹ ಕೃತಿಗಳಲ್ಲಿ, ಸ್ಮೃತಿಗಳಲ್ಲಿ ಹೇಳ್ತಾನೆ, ಅಪರಾಧ ಅಂದ್ರೆ ಏನು ಅನ್ನೋದನ್ನ ಹೇಳೋದ್ರ ಜೊತೆಗೆ ಅಪರಾಧದ ವರ್ಗೀಕರಣ ಮಾಡ್ತಾನೆ. ಅಪರಾಧ ನಡೆಯೋದು ಎರಡೇ ಕಾರಣಕ್ಕಾಗಿ, ಒಂದು ಹೆಣ್ಣಿಗಾಗಿ, ಒಂದು ಮಣ್ಣಿಗಾಗಿ ಅಂತ. ಇಂತಹ ದೇಶದಲ್ಲಿ ಹಲವಾರು ಸಂಸ್ಕೃತಿಗಳ ಒಂದು ನಮ್ಮ ಮೇಲೆ ಕಾಲಾನುಘಟ್ಟದಲ್ಲಿ ಆಗ್ತಾ ಬಂದಿದ್ರಿಂದ ನಮ್ಮ ನ್ಯಾಯ ಪದ್ಧತಿ ಸ್ವಲ್ಪ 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 ಹಿಂದಕ್ಕೆ ಸರ್ಕೊಂಡು ಹೋಗಿ ಹೊಸ ಹೊಸ ನ್ಯಾಯ ಪದ್ಧತಿಗಳು ಬಂದವು. ಡಿ ಎನ್ ಎ ಚೇಂಜ್ ಆಗ್ಲಿಲ್ವೇ? ಎಂಟನೇ ವರ್ಷದಲ್ಲಿರ್ತಕ್ಕಂಥ ನಚಿಕೇತ ಯಮನತ್ರ ಹೋಗಿ ವಾದ ಮಾಡಿ ಗೆದ್ದು ಬರ್ತಾನೆ. ಎಂಟು ವರ್ಷದ ಹುಡುಗ. ಆ ಡಿ ಎನ್ ಎ ಇಲ್ಲೇ ಇದೆಯಲ್ಲ, ಶರಣರ ಸಂಸ್ಕೃತಿ ಇಲ್ಲೇ ಉಳಿತಲ್ಲ, ದಾಸರು ಹಾಕಿಕೊಟ್ಟಂತ ಮಾರ್ಗ ಇಲ್ಲೇ ಉಳಿತಲ್ಲ. ಅಂತಹ ಮಾರ್ಗಗಳನ್ನೆಲ್ಲ ಇಟ್ಕೊಂಡ ಮೇಲೆ ನಾವು ಅದನ್ನ ಅಭ್ಯಾಸ ಮಾಡಿದಂತ ಇಬ್ರಾಹಿಂ ಸುತಾರ್ ಅವರು ನಮಗೆ ಹೇಳ್ಕೊಟ್ಟಿದ್ದನ್ನ ನಾವು ಮರೆಯಕ್ಕಾಗುತ್ತಾ? ಆ ನ್ಯಾಯ ವ್ಯವಸ್ಥೆ ಇದ್ದಾಗ ಸರಿಯಾಗಿದ್ದಂಥದ್ದು ಈ ಮಧ್ಯದಲ್ಲಿ ಉಂಟಾದಂಥ ಅಬರೇಷನ್ಸ್ ಅಂತ ಕರಿತೀವಿ ನಾವು ಇಂಗ್ಲಿಷ್ನಲ್ಲಿ. ಎಲ್ಲ ಬೇಡದೇ ಇರೋದನ್ನೆಲ್ಲ ಜೋಡಿಸ್ತಾ ಹೋದಾಗ ಬೆಸ್ಕೊಳ್ಳೋದು ಅಂತ. ಬೆಸ್ಕೊಳ್ಳಿಲ್ಲ. ಯಾವ ಒಂದು ಲೋಹಕ್ಕೆ ಇನ್ನೊಂದು ಲೋಹ ಬೆರೆಯುತ್ತೋ ಅದು ಬೆಸ್ಕೊಳ್ಳುತ್ತೆ, ಇಲ್ಲದೆ ಇದ್ದಿದ್ದು ಬೆಸ್ಗೆ ಬಿಟ್ಟು ಹೋಗುತ್ತೆ. ಹೀಗೆ ಆದಂಥ ಸಂದರ್ಭದಲ್ಲಿ ನ್ಯಾಯಾಲಯಗಳ ಅವಶ್ಯಕತೆ ಬಂತು. ಅದಾದ ನಂತರ ನಮಗೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರ ನಮ್ಮದೊಂದು ನ್ಯಾಯ ವ್ಯವಸ್ಥೆಯನ್ನು ನಾವು ಇಟ್ಕೋಬೇಕಾಗಿ ಬಂತು. ನಮ್ಮ ನ್ಯಾಯ ವ್ಯವಸ್ಥೆಯನ್ನು ನಾವು ಇಟ್ಕೊಳ್ಬೇಕಾಗಿ ಬಂದಾಗ ಆಗ ನಮ್ಮ ಸಂವಿಧಾನವನ್ನ ಎಲ್ಲ ಪಂಡಿತರುಗಳು, ಪರಿಣಿತರುಗಳು, ಸಮಾಜದ ಹಲವು ವರ್ಗಗಳಿಂದ ಬಂದಂತ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನವರು ನಮ್ಮ ಮುಂದೆ ಇಷ್ಟು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಸಮಾನ ಅಭಿರುಚಿ ಇರ್ತಕ್ಕಂಥ ಈ ದೇಶದಲ್ಲಿ ವೈವಿಧ್ಯತೆಗಳಿದೆ, ಅನೇಕ ವಿಚಾರಗಳಿದೆ, ಧರ್ಮಗಳಿವೆ, ಅವುಗಳಿಗೆಲ್ಲ ಅನುಕೂಲವಾಗುವಂತಹ ಒಂದು ಗ್ರಂಥ, ಏಕೈಕ ಗ್ರಂಥ ಮಾಡ್ಕೋಬೇಕು ಅಂಥೇಳಿ ಈಗಾಗಲೇ ವಿಶ್ವದಲ್ಲಿದ್ದಂತಹ ಇತರ ಗ್ರಂಥಗಳನ್ನೆಲ್ಲ ಅಭ್ಯಾಸ ಮಾಡಿ ಆ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮಗೆ ಭಾರತದ ಸಂವಿಧಾನವನ್ನ ದಯಪಾಲಿಸಲ್ಪಡ್ತು. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ನ್ಯಾಯಾಲಯಗಳನ್ನ ಸ್ಥಾಪಿಸಿದ್ವು. ಹಾಗೆ ಸ್ಥಾಪಿಸಿದ ಮೇಲೆ ಒಬ್ಬನಿಗೆ ರಾಮಾಯಣ ಶ್ರೇಷ್ಠ ಗ್ರಂಥ ಆಗ್ಬೋದು, ಮಹಾಭಾರತ ಶ್ರೇಷ್ಠ ಗ್ರಂಥ ಆಗ್ಬೋದು, ಭಗವದ್ಗೀತೆ ಶ್ರೇಷ್ಠ ಅಂತ ಆಗ್ಬೋದು, ಇನ್ನೊಬ್ಬನಿಗೆ ಕುರಾನ್ ಆಗಬಹುದು, ಮತ್ತೊಬ್ಬನಿಗೆ ಬೈಬಲ್ ಆಗಬಹುದು. ಈ ಗ್ರಂಥಗಳಿರ್ತಕ್ಕಂಥ ಎಲ್ಲ ಶ್ರೇಷ್ಠತೆಗಳನ್ನ ನೀವು ಇಟ್ಕೊಳ್ಳಿ. ಜನಸಾಮಾನ್ಯರ ಮಧ್ಯದಲ್ಲಿ ಬಂದಾಗ ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಏಕೈಕ ಪವಿತ್ರ ಗ್ರಂಥ ಯಾವುದು ಅಂತಂದ್ರೆ ಅದನ್ನ ಭಾರತದ ಸಂವಿಧಾನ ಅಂತ ಕರ್ಕೊಳ್ಳಿ ಅಂದ್ರು. ಅಂತಹ ಭಾರತದ ಸಂವಿಧಾನವನ್ನು ನಾವು ಪಡ್ಕೊಂಡ್ಮೇಲೆ ಅದರ ಅಡಿಯಲ್ಲಿ ಕಾನೂನನ್ನ ರಚಿಸಿದ್ವಿ. ಆ ಕಾನೂನುಗಳನ್ನ ಒಬ್ಬ ನಿಷ್ಪಕ್ಷಪಾತವಾದ ವ್ಯಕ್ತಿ ನಡೆಸ್ಕೊಡ್ಬೇಕು ಅಂತ ಹೇಳಿ ನ್ಯಾಯಾಧೀಶರುಗಳನ್ನ ಸೇರಿಸಿದ್ವಿ. ಹೀಗೆ ಉಂಟಾದಂಥ ನ್ಯಾಯಾಧೀಶರುಗಳಲ್ಲಿ ನಮಗೆ ತಿಳಿದು ಬಂದ ಈಗೊಂದು ಎಪ್ಪತ್ತೈದು ವರ್ಷದ ಅಮೃತ ಮಹೋತ್ಸವದ ಕಾಲದಲ್ಲಿ ಇದ್ದಾಗಂಥದ್ದು ಅನಿಸುತ್ತೆ, ಇನ್ನು ಕಡಬಡವನಾಗಿರ್ತವನಿಗೆ ನ್ಯಾಯದ ಮೆಟ್ಟಿಲನ್ನು ಹತ್ತಕ್ಕಾಗ್ತಾ ಇಲ್ಲ. ಕಾರಣಗಳು ಹಲವಾರಿವೆ. ಆ ಹಲವಾರು ಕಾರಣಗಳಲ್ಲಿ ಕೆಲವು ಕಾರಣಗಳೇನು ಅಂದ್ರೆ ಅಂತಂದ್ರೆ ಬಡತನ, ಅವಿದ್ಯಾವಂತತೆ, ಇವೆಲ್ಲವನ್ನು ಅನಕ್ಷರತೆ, ಇವೆಲ್ಲ ಸೇರ್ಕೊಂಡಾದ್ಮೇಲೆ ಏನಾಯ್ತು, ನ್ಯಾಯಾಲಯಗಳು ದೂರ ಆಯಿತು. ಶ್ರೀಮಂತರಿಗೆ, ಉಳ್ಳವರಿಗೆ, ಇಂಥವರಿಗೆ ಮಾತ್ರ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭಾವನೆ ಬೆಳೀತು. ಆಗ ಇದನ್ನ ಗಮನಿಸಿದಂತಹ ಆಗಿನ ಮುಖ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀ ಭಗವತಿ ಅವರು ಇದಕ್ಕೆ ಸಂಬಂಧಪಟ್ಟಂಥ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತಾದಾಗ ಅವರ ಮನಸ್ಸಿನಲ್ಲಿ ಪರಿಕಲ್ಪನೆ ಬಂದಂತಹ ಒಂದು ಕಾನೂನಿನ ಏನಾದ್ರು ರೀತಿಯಲ್ಲಿ ಜನಗಳಿಗೆ ತಿಳಿಸ್ಕೊಡ್ಬೇಕು ಅಂತ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾಯಿತು. ಮುಂದೆ ಅದೇ ಲೀಗಲ್ ಸರ್ವೀಸಸ್ ಅಥಾರಿಟಿ ಆಕ್ಟ್ ಅಂತ ಆಯಿತು. ನಂತರ ಅದರಲ್ಲಿ ಬಂತು. ಅದರ ಮುಖಾಂತರ ನ್ಯಾಯಾಧೀಶರುಗಳೆಲ್ಲ ಹೋಗಿ ಆ ಜನಗಳಿಗೆಲ್ಲ ಮಾತಾಡಿಸಿ ಕಾನೂನು ಹೀಗಿದ್ಯಪ್ಪ ಅಂತ ತಿಳಿಸಿ ಅನ್ನೋ ಸ್ಟೇಜಿಗೆ ಬಂತು. ಅಷ್ಟಾದರೆ ಸಾಕಾಯ್ತಾ ಅಂತಂದ್ರೆ, ಸರ್ ನನ್ನ ಮನೆಯಿಂದ ಕಾ ನ್ಯಾಯಾಲಯ ಇನ್ನೂರೈವತ್ತು ಕಿಲೋಮೀಟರ್ ದೂರ ಇದೆ, ನಾನು ಹೋಗಿ ಬರೋದೇ ಕಷ್ಟ, ಇನ್ನು ನ್ಯಾಯ ಎಲ್ಲಿಂದ ಕೇಳಲಿ ಅಂತು. ಯಾವ ರಾಷ್ಟ್ರದಲ್ಲಿ ಪ್ರಾಣಿಗಳು ಕೂಡ ನ್ಯಾಯದ ಘಂಟೆಯನ್ನ ಬಾರಿಸ್ಬೋದಾಗಿತ್ತು ವಿಕ್ರಮಾದಿತ್ಯನ ಒಂದು ರಾಷ್ಟ್ರದಲ್ಲಿ ಇವತ್ತು ನಮಗೆ ನ್ಯಾಯಾಲಯಕ್ಕೆ ಹೋಗೋದು ಕಷ್ಟ ಆಯ್ತು ಅಂತು. ಇದನ್ನ ಮನೆಗೊಂಡಂತ ವಿಚಾರಗಳನ್ನ ಸರ್ವೋಚ್ಚ ನ್ಯಾಯಾಲಯ ಸರ್ಕಾರಗಳ ಜೊತೆ ಚರ್ಚೆ ಮಾಡ್ತು, ಸರ್ಕಾರಗಳು ಸೂಕ್ತ ಸ್ಪಂದನ ಕೊಡ್ತು. ಸೂಕ್ತ ಸ್ಪಂದನ ಕೊಟ್ಟಂಥ ಸಂದರ್ಭದಲ್ಲಿ ಸಾಧ್ಯವಾದ ಮಟ್ಟಿಗೆ ಹತ್ತಿರದಲ್ಲಿ ನ್ಯಾಯಾಲಯಗಳನ್ನ ಸ್ಥಾಪಿಸಬೇಕು ಅಂತ. ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, when the Muhammad can not go to the mountain, mountain can come to Muhammad ಅಂತ. ಹೀಗೆ ಅಂದರೆ ಎಲ್ಲಿ ಯಾವಾಗ ಜನರಿಗೆ ನ್ಯಾಯಾಲಯಕ್ಕೆ ಹೋಗೋದು ಕಷ್ಟ ಆಗುತ್ತೆ ಅನಿಸುತ್ತೋ ನ್ಯಾಯಾಲಯಗಳೇ ಅಲ್ಲಿಗೆ ಬರಲಿ ಅನ್ನೋ ಒಂದು ಒಂದು ಉತ್ತಮವಾದ ಉದಾತ್ತವಾದ ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡು ಈ ತರಹ ನ್ಯಾಯಾಲಯಗಳನ್ನ ಅಲ್ಲಲ್ಲಿ ಸ್ಥಾಪಿಸ್ತಕ್ಕಂಥ ಪದ್ಧತಿ ಬಂತು.